ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಭೂಮಿ ಕೇಳ್ತಾರೆ, ನಿಮಗೆ ಏನು ಬೇಕು ಗಿಫ್ಟ್ ಆಗಿ ಅಂತ ಕೇಳ್ತಾರೆ. ಆಗ ಅಜಿತ್ ನೀನು ಅಂತ ಅಂತಾರೆ. ನೀನು ಅಂತ ಅಂದಾಗ ಭೂ ಭೂಮಿ ಶಾಕಾಗಿ ನೋಡ್ತಾರೆ. ಶಾಕಾಗಿ ನೋಡಿದ ತಕ್ಷಣ, ಅಲ್ಲ ನೀನು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬಾ ಅಂತ ಅಜಿತ್ ಸಾಹೇಬ್ರು ಹೇಳ್ತಾರೆ. ಆಗ ನಚ್ಚಿ ಹೇಳ್ತಾರೆ, ಏ ಯಾಕೆ ನಾನು ನಮ್ಮ ಹುಡುಗಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಬಾರ್ದಾ ಅಂತ ಕೇಳ್ತಾರೆ. ಅಲ್ಲ ಕಣೋ, ಹಂಗಲ್ಲ ಹೇಳಿದ್ದು ಅಂತ ಅಜಿತ್ ಸಾಹೇಬ್ರು ಹೇಳ್ತಾ ಇರ್ತಾರೆ. ಹೇಳುವಾಗ ನಚ್ಚಿಗೊಂದು ಫೋನ್ ಬರುತ್ತೆ. ನಚ್ಚಿಗೊಂದು ಫೋನ್ ಬಂದ್ಬಿಟ್ಟು ನಚ್ಚಿ ಏನ್ ಮಾಡ್ತಾರೆ, ಮಾತಾಡ್ತಾ ಶಾಕಲ್ಲಿ ಫೋನ್ ಕಟ್ ಮಾಡ್ಬಿಟ್ಟು ಹೊರಗಡೆ ಎದ್ದೋಯ್ತಾರೆ. ಹೊರಗಡೆ ಎದ್ದೋದ ತಕ್ಷಣ ಅಜಿತ್ ಸಾಹೇಬ್ರು ಏನಾಯ್ತು ಬ ನಚ್ಚಿಗೆ ಏನು ಅಂತ ಅಂದಾಗ, ಯಾವ್ದೋ ಹಾಸ್ಪಿಟ್ಲದ್ದು ಎಮರ್ಜೆನ್ಸಿ ಇದು ಬಂದಿರ್ಬೇಕು ಅದಕ್ಕಾಗಿ ಅಂತ ಅಂದ್ಬಿಟ್ಟು ಅಜಿತ್ ಸಾಹೇಬ್ರು ಒಂದ್ ಸ್ವಲ್ಪ ಹೊತ್ತಿಗೆ ಎದ್ದು ಹೊರಗಡೆ ಹೋಗ್ತಾರೆ. ಅಮ್ಮ ಬರ್ತೀನಿ ಒಂದ್ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೊರಗಡೆ ಹೋದಾಗ ಅಲ್ಲೇ ಅಶ್ವಿನಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಡಾಕ್ಟರ್ ಹೇಳ್ತಾ ಇರ್ತಾರೆ ಚೆಕಪಿಗೆ ಬಂದು, ಇಲ್ಲ ನಾಳೆನೆ ಡಿಸ್ಚಾರ್ಜ್ ಮಾಡಿಸ್ಕೊ ಹೋಗ್ಬೋದು, ಎಲ್ಲ ಸರಿಯಾಗಿದೆ, ಹುಷಾರಾಗಿದೆ ಅಂತ ಅಂತಾರೆ. ಆಮೇಲೆ ಹುಷಾರಾಗಿದೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇರ್ತಾರೆ ಡಾಕ್ಟ್ರು. ಡಾಕ್ಟ್ರು ಹೊರಡುವಾಗ ಅಶ್ ಅಶ್ವಿನಿ ಹೇಳ್ತಾಳೆ, ಆ ಡಾಕ್ಟ್ರೇ ಒಂದ್ ನಿಮಿಷ ಬನ್ನಿಲಿ ಅಂತ ಹೇಳ್ಬಿಟ್ಟು, ಏನ್ ಏನ್ ಅಶ್ವಿನಿ ಅಂತ ಡಾಕ್ಟ್ರು ಕೇಳ್ತಾರೆ. ಡಾಕ್ಟರ್ ನಿಮಗೆ ಬೇಕಾದಷ್ಟು ಅಮೌಂಟ್ ಕೊಡ್ತೀನಿ, ಬೇಕಾದಷ್ಟು ಇದ್ ಮಾಡ್ತೀನಿ, ಆದ್ರೆ ನಾನು ಬೇಲ್ ಆಗೋ ತನಕ ಅಶ್ವಿನಿಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿ ಅಂತ ಅಂದ್ಬಿಟ್ಟು ಐಡಿಯಾ ಕೊಡ್ತಾ ಇರ್ತಾಳೆ ಅಶ್ವಿನಿ. ಆಗ ಡಾಕ್ಟ್ರು ಒಪ್ತಾಳೆ. ಹೌದಾ, ಹಾಗಾದ್ರೆ ನಾನು ಅವ್ರ ಕೈಲಿ ನಮ್ಮ ಹಿರಿ ಡಾಕ್ಟರ್ ಕೈಲಿ ಮಾತಾಡ್ತೀನಿ, ಅವ್ರ ಕೈಲಿ ಮಾತಾಡ್ಬಿಟ್ಟು ಆಮೇಲೆ ಅದಕ್ಕೆ ಹೇಳ್ತೀನಿ. ಹೌದಾ, ಯಾರದು ಅಂತ ಕೇಳ್ತಾರೆ. ಕರಿತೀನಿ ತಡೀರಿ ಅಂದ್ರೆ ಸಾಹೇಬ್ರೆ ಅಂತ ಕರೀತಾರೆ. ಸಾಹೇಬ್ರೆ ಅಂತ ಕರೆದಾಗ ಅಜಿತ್ ಸಾಹೇಬ್ರು ಹೊರ ಹೊರ್ಗಡೆಯಿಂದ ಒಳಗ್ ಬರ್ತಾರೆ. ಒಳಗ್ ಬಂದ ತಕ್ಷಣ ಅಶ್ವಿನಿ ಶಾಕ್ ಆಗ್ಬಿಟ್ಟು, ನಾನು ನೀನ್ ಮೊದ್ಲೇ ದಿನನೇ ನಮ್ಮ ಮನೆಗ್ ಬಂದಿದ್ದ ಹಿಂದಿನ ದಿನನೇ ನಾನು ಹೇಳ್ದೆ, ಇವ್ರು ಅಶ್ವಿನಿ ನಮ್ಮ ಮಾನಸ್ವಿನಿ ಅಲ್ಲ, ಅಶ್ವಿನಿ ಯಾರ ಇರ್ಬೇಕು ಅಂತ, ನೀನ್ ಏನೇ ಆದ್ರೂ ಅನಾಥಾಶ್ರಮದಲ್ಲಿ ಇದ್ದಿದ್ ನಿನ್ ಬುದ್ಧಿ ತೋರಿಸ್ತಲ್ಲ ಅಂತ ಅಂದ್ಬಿಟ್ಟು ಮಾತಾಡ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಅಜಿತ್ ಸಾಹೇಬ್ರು ಭೂಮಿ ಮೇಲೆ ಕನ್ವರಿಕೆ ಮಾಡ್ತಾ ಇರ್ತಾರೆ. ಏನ್ ಮಾಡೋದು, ಹೆಂಗೆ ಹೇಳೋದು ಅವಳಿಗೆ ಪ್ರೀತಿ ಬಗ್ಗೆ ಅಂತ. ಆಗ ನ ಅಲ್ಲಿ ಸತ್ಯಣ್ಣ ಕೇಳಿಸ್ಕೊಬಿಟ್ಟು ಸತ್ಯಣ್ಣ ಬೇರೆಯವ್ರಿಗೆ ಹೇಳೋ ತರ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಮಾತಾಡುವಾಗ ಅಜಿತ್ ಸಾಹೇಬ್ರು ಅದನ್ನೆಲ್ಲ ತಿಳ್ಕೊತಾರೆ. ತಿಳ್ಕೊಬಿಟ್ಟು, ಓ ಹಿಂಗೆ ಬರ್ದ್ರೆ ಆಗುತ್ತಲ್ವಾ ಲೆಟ್ರು ಅಂದ್ಬಿಟ್ಟು ಅಜಿತ್ ಆ ಸರಿ ಆಯ್ತು ಅಂದ್ಬಿಟ್ಟು ಸುಮ್ನೆ ಆಗ್ತಾರೆ. ನಮ್ಗೆ ಯಾಕೋ ಸತ್ಯಣ್ಣ ಹೇಳ್ತಿರೋದೆಲ್ಲ ಡೌಟ್ ಆಯ್ತೈತಲ್ಲ, ಇದು ಹೇಳ್ತಾ ಇರೋದು ಏನೋ ಇರ್ಬೇಕು, ಆದ್ರೆ ಅವ್ರು ಕೊಟ್ಟಿದ್ದ ಐಡಿಯಾಸ್ ಎಲ್ಲ ಸರಿ ಇದೆ ಅಲ್ಲ ಅಂತ ಅಜಿತ್ ಸಾಹೇಬ್ರು ಐಡಿಯಾ ಮಾಡ್ಕೊಬಿಟ್ಟು ಭೂಮಿಗೆ ಲೆಟ್ರು ಬರೆಯೋ ಐಡಿಯಾಸ್ ಥಿಂಕ್ ಮಾಡ್ತಾ ಇರ್ತಾರೆ. ಥಿಂಕ್ ಮಾಡೋ ಅಷ್ಟ್ರಲ್ಲಿ ಮತ್ತೆ ಅಜಿತ್ ಸಾಹೇಬ್ರು ಅಜಿತ್ ಸಾಹೇಬ್ರು ಸರಿ ಸತ್ಯಣ್ಣ ಬೇರೆಯವ್ರಿಗ ಹೇಳ್ತಾ ಇದ್ದಿದ್ದು ಸರಿ ಆಯ್ತು ಬಿಡಿ ಅಂತ ಹೇಳ್ಬಿಟ್ಟು ನಗು ಮುಖೆಯಲ್ಲಿ ಸುಮ್ನೆ ಆಗ್ತಾರೆ. ಸುಮ್ನೆ ಆದ್ಮೇಲೆ.
ಅಜಿತ್ ಸಾಹೇಬ್ರು ಮತ್ತೆ ಮನೆಗೆ ಹೊರಡ್ತಾರೆ. ಮನೆಗೆ ಹೊರಡೋ ಅಷ್ಟರಲ್ಲಿ ಭೂಮಿ ಅಲ್ಲಿ ಎಲ್ಲ ಬ್ಯಾಗ್ ಎಲ್ಲ ಫಿಲಪ್ ಮಾಡ್ಕೊಬಿಟ್ಟು ಏನೋ ಮರ್ತಿದ್ದೀನಲ್ಲ ಏನೋ ಮರ್ತಿದ್ದೀನಲ್ಲ ಅಂತ ಫೋಟೋ ನೋಡ್ತಾ ಇರ್ತಾಳೆ. ಫೋಟೋ ನೋಡುವಾಗ ಸರಿ ಆಯ್ತು ಅಂದ್ಬಿಟ್ಟು ಫೋಟೋ ನೋಡುವಾಗ ಫೋನ್ ಬರ್ತಾರೆ ಅಜಿತ್ ಸಾಹೇಬ್ರು. ಬಂದಾದ್ಮೇಲೆ ಆ ಭೂಮಿ ಟೀ ತಗೋಗ್ಬಿಟ್ಟು ದೊಡ್ಡ ಸಾಹೇಬ್ರಿಗೆ ಸತ್ ದೊಡ್ಡ ಸಾಹೇಬ್ರಿಗೆ ಮತ್ತೆ ಅಜ್ಜಿಗೆ ಎಲ್ಲ ಕೊಡ್ತಾ ಇರ್ತಾರೆ. ಕೊಡುವಾಗ ತಾಳಿ ದೊಡ್ಡ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಟೀ ಕೊಡ್ತಾ ಇರ್ಬೇಕಾ ಸರಿ ಆಯ್ತು ಅಂತ ಅಜಿತ್ ಮನೆಗ್ ಬಂದಾದ್ಮೇಲೆ ಅಜಿತ್ನ ಕೈಲಿ ಮಾತಾಡ್ತಾಳೆ ಭೂಮಿ, ಇನ್ನೂ ನಚ್ಚಿ ಇನ್ನೂ ಮನೆಗೆ ಬಂದಿಲ್ಲ, ಏನಾಯ್ತೋ ಗೊತ್ತಿಲ್ಲ ಅಂತ, ಏನಾಯ್ತೋ ಗೊತ್ತಿಲ್ಲ ಮನೆಗೆ ಬಂದಿಲ್ವಲ್ಲ ಯಾಕೆ ಅಂತ ಭೂಮಿ ಅಜಿತ್ ಸಾಹೇಬ್ರ ಕೈಲಿ ಹೇಳ್ತಾ ಇರ್ತಾಳೆ. ಹೌದಾ, ಹಾಗಾದ್ರೆ ಮನೆಯವರೆಲ್ಲ ಎಲ್ಲ ಗಾಬರಿ ಆಗಿದ್ದಾರೆ ಅಂತ ಹೇಳ್ದಾಗ ಸರಿ ಆಯ್ತು ಏನೋ ಇರ್ಬೇಕು ಎಮರ್ಜೆನ್ಸಿ ಬರ್ತಾನೆ ತಗೋ ಅಂತ ಹೇಳ್ಬಿಟ್ಟು ರೂಮಿಗೆ ಹೋಯ್ತಾರೆ. ಆಮೇಲೆ ಅಜ್ಜಿ ಅಲ್ಲಿ ಇಂದ ಕೂತಿದ್ದಾಗ ಟೀ ಕುಡಿತಾ ಕೂತಿರ್ತಾರೆ. ಟೀ ಕುಡಿತಾ ಕೂತಿದ್ದಾಗ ಅಜ್ಜಿ ಬನ್ನಿ ನಾನು ಕಾಲು ಒತ್ತಿ ಕಾಲೆಲ್ಲ ಮಸಾಜ್ ಮಾಡ್ತೀನಿ, ನಾನು ಬರೋವರೆಗೂ ನೀವು ನೋವು ಅಂತ ಹೇಳಲೇಬಾರ್ದು ಅಂತ ಅಂತಾರೆ. ಆವಾಗ ಅಜ್ಜಿ ಅಂತಾರೆ, ನೀನ್ ಏನೇ ಬ್ಯುಸಿ ಆಗಿದ್ರು ಮನೆಯವ್ರದ್ದೆಲ್ಲ ಕೆಲಸ ಮುಗಿಸ್ದಲೇ ಇರಕ್ಕಾಗಲ್ಲ, ನಿನ್ನಂತ ಒಳ್ಳೆ ಹೆಣ್ಣು ಸಿಗ್ಬೇಕು ಅಂದ್ರೆ ತುಂಬಾ ಕಷ್ಟ ಇರುತ್ತೆ, ಆದ್ರೆ ನಮ್ಮನೆ ಅದೃಷ್ಟ ನೀನು ಅಂತ ಹೇಳ್ಬಿಟ್ಟು ಕಾಲೆಲ್ಲ ಒತ್ತಿಸ್ಕೊಳಕ್ ಒಳಕ್ ಹೋಗ್ತಾರೆ. ಅಲ್ಲಿ ಅಜ್ಜಿ ಸಾಹೇಬ್ರು ಲೆಟ್ರು ಬರಿತಾ ಇರ್ತಾರೆ ಭೂಮಿಗೆ. ಭೂಮಿಗೆ ಲೆಟ್ರು ಬರೆಯುವಾಗ ಭೂಮಿ ಕಾಲೆಲ್ಲ ಒತ್ಬಿಟ್ಟು ಬಂದಿರ್ತಾರೆ. ಬಂದ್ಬಿಟ್ಟು ಸಾಹೇಬ್ರೆ ಅಂತ ಒಳಗ್ ಬರ್ತಾಳೆ. ಒಳಗ್ ಬರುವಾಗ ಲೆಟ್ರು ಬರಿತಿದ್ ನೋಡಿ ಏನದು ಅಂತ ಕೇಳಿದಾಗ ಲವ್ ಲೆಟ್ರು ಅಂತ. ಯಾರಿಗೆ ಅದು ಅಂತ ಅಂದಾಗ ನಿನಗೆ ಅಂತ ಅಂತಾರೆ. ಹೌದಾ ಯಾಕೆ ಅಂತ ಅಂದ್ಬಿಟ್ಟು ಶಾಕ್ ಆಗ್ಬಿಟ್ಟು ಕೇಳಿದಾಗ, ಇದು ನಿನಗ್ ಬರ್ದಿದ್ದೀನಿ, ನೀನ್ ಈಗ ಓದಂಗಿಲ್ಲ, ನೀನ್ ಏನಿದ್ರು ಫ್ಲೈಟ್ ಅಲ್ಲಿ ಕುತ್ಕೊಂಡಾಗ ಓದ್ಬೇಕು ಅಂತ ಹೇಳಿ ಹೇಳ್ತಾರೆ. ಹೇಳುವಾಗ ಭೂಮಿ ಹೇಳ್ತಾಳೆ, ಹೌದಾ ಸಾಹೇಬ್ರೆ ಸರಿ ಆಯ್ತು, ಇವಾಗ ನಚ್ಚಿ ಬಂದಿಲ್ಲ ಬನ್ನಿ ಹುಡ್ಕೋಣ ಅಂತ ಹೊರಗಡೆ ಬರುವಾಗ ನಚ್ಚಿ ಕುಡ್ಕೊಂಡು ಬಾಗ್ಲಿಂದ ಹೊರಗಡೆ ಬರ್ತಾರೆ. ಒಳ ಒಳಗಡೆ ಬಂದಾಗ ನಚ್ಚಿ ಏನಾಯ್ತು ಎಂತು ಅಂತ ಸತ್ಯಣ್ಣವರೆಲ್ಲ ಕೇಳ್ತಾ ಇರ್ತಾರೆ. ಆಗ ನನ್ ಲವ್ ಫೇಲ್ಯೂರ್ ಆಯ್ತು ಅಂತ ಅಂತಾರೆ. ಏನಾಯ್ತು ದೇವನಿಯಮ್ಮ, ಯಾರು ನಮ್ಮ ಮನೆಯವರೆಲ್ಲ ಈ ತರ ಎಲ್ಲ ಕುಡ್ದಿರ್ಲಿಲ್ಲ, ನೀನೇನೋ ಹಿಂಗ್ ಕುಡ್ಕೊ ಬಂದಿದ್ಯಾ ಅಂತ ದೇವನಿಯಮ್ಮ ಕೇಳ್ತಾರೆ. ದೇವನಿಯಮ್ಮ ಕೇಳ್ದಾಗ ನಂದು ಲವ್ ಫೇಲ್ಯೂರ್ ಆಯ್ತು, ಏನ್ ಮಾಡೋದು ಅಂತ ಅಂತಾರೆ. ಆಗ ಅಣ್ಣಂಗೆ ತಿರುಗಿಸ್ ಹೇಳ್ತೀಯ ಅಂತ ದೊಡ್ಡ ಸಾಹೇಬ್ರು ಒಂದು ಕೆಪಲ ಕೊಡದ್ಬಿಟ್ಟು ಮತ್ತೆ ಕೂಗಾಡ್ತಾ ಇರ್ತಾರೆ. ಕೂಗಾಡುವಾಗ ಭೂಮಿ ಸುಮ್ನೆ ರೀ ಮಾವ, ಅವಳ್ ಅವ್ರದ್ದು ಏನ್ ಪ್ರಾಬ್ಲಮ್ ಆಗಿದೆ ಅಂತ ಮೊದ್ಲು ತಿಳ್ಕೊಳ್ಳೋಣ, ನಿಮ್ ಪ್ರೀತಿಯ ಮಗ ಹಾಗೆ ಹಿಂಗ್ ಹೊಡಿತಾ ಇರಲ್ಲ ಅಂತ ಕೈ ಮುತ್ಕೊಂಡ್ ನಿಂತ್ಕೊಬಿಟ್ಟು ಕ್ಷಮೆ ಕೇಳ್ತಾಳೆ. ಕ್ಷಮೆ ಕೇಳ್ಬಿಟ್ಟು ಸಮಾಧಾನವಾಗಿ ಇರಿ ನೋಡೋಣ ಅಂತ ಅಂದ್ಬಿಟ್ಟು ಅವಾಗ ಒಳಗ್ ಕರ್ಕೊ ಹೋಗ್ತಾರೆ. ಬಾ ಭೂಮಿ ನಚಿ ಅಂತ ಅಂದ್ಬಿಟ್ಟು ಭೂಮಿ ಒಳಗ್ ಕರ್ಕೊ ಹೋಗುವಾಗ ಒಳಕ್ ಹೋಗ್ಬಿಟ್ಟು ನಚ್ಚಿ ಮುಂದಿನ ಸಂಚಿಕೆಯಲ್ಲಿ ಆ ಮಾತ್ರೆ ನುಂಗೋ ಪ್ರಯತ್ನ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ದೇವ್ ಸಂಗೀತಮ್ಮವರೆಲ್ಲ ಅಳ್ತಾ ನಿಂತಿರ್ತಾರೆ, ಏನಾಯ್ತು ಎಂತು ಅಂತ. ಅದು ಲವ್ ಫೇಲ್ಯೂರ್ ಆಗುತ್ತಾ ಇಲ್ವಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಅಂಡ್ ಶೇರ್ ಮಾಡಿ.